1900, ಇನ್ನೊಂದ್ಸರಿ ಕೇಳಿಸ್ಕೊರಿ, 1919ರಿಂದ 1939ರವರೆಗೆ ಗಾಂಧಿ ಯಾರ ಕಡೆ ಬಟ್ ಮಾಡಿ ತೋರಿಸ್ತಾರಲ್ಲ ಅವರೇ ಕಾಂಗ್ರೆಸ್ನ ಅಧ್ಯಕ್ಷ ಆಗ್ಬೇಕು. ಅಷ್ಟು ತಾಕತ್ತು, ಅಷ್ಟು ಆ ಪಕ್ಷದ ಮೇಲೆ, ಆಮೇಲೆ ನಾಯಕರ ಮೇಲೆ ಅಷ್ಟು ಹಿಡಿತವನ್ನು ಸಾಧಿಸ್ಕೊಂಡ್ ಬಂದಿದ್ರು. ಸುಭಾಷ್ ಚಂದ್ರ ಬೋಸರು INC ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. 1938ರ ಆ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿ ಆಯ್ಕೆಯಾದಾಗ ಸುಭಾಷ್ ಚಂದ್ರ ಬೋಸರು ಎಷ್ಟು ಜನಪ್ರಿಯತೆಯನ್ನು ಸಾಧಿಸಿದ್ರು ಅಂದ್ರೆ ರಾಷ್ಟ್ರದ ಮೂಲೆ ಮೂಲೆಗಳಲ್ಲಿ ಇರುವಂತ ಯುವಕರನ್ನ ಬಡಿದೆಬ್ಬಿಸ್ತಾರೆ. ಯಾಕೆ? ಸುಭಾಷ್ ಚಂದ್ರ ಬೋಸರ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರಿದಂತ ನಾಯಕರಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ಒಬ್ರು, ದಯಾನಂದ ಸರಸ್ವತಿಯವರು, ಅಂತಾರಾಷ್ಟ್ರೀಯ ಅನೇಕ ನಾಯಕರು ಸುಭಾಷ್ ಚಂದ್ರ ಬೋಸರ ಮೇಲೆ ಪ್ರಭಾವ ಬೀರಿದ್ರು. ಸುಭಾಷ್ ಚಂದ್ರ ಬೋಸರ ರಾಜಕೀಯ ಗುರು ಯಾರು? CR Das, Chittaranjan Das ಅಂತ ಕರಿತೀವಿ. ಸುಭಾಷ್ ಚಂದ್ರ ಬೋಸರು ಯಾವತ್ತೂ ಹಿಂದುಳಿದ ವರ್ಗದ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಈ ದೇಶದಲ್ಲಿ ಶೋಷಣೆಗೊಳಗಾದವರ ಪರವಾಗಿ ಹಲವಾರು ಚಿಂತನೆಗಳನ್ನು ಮಾಡ್ತಾ ಇದ್ರು. ಅವರ ಮೇಲೆ ಸಮಾಜವಾದಿ ವಿಚಾರಗಳು ಪ್ರಭಾವ ಬೀರಿದ್ದು. ಕಾರ್ಲ್ ಮಾರ್ಕ್ಸನ ಎಷ್ಟೋ ಗ್ರಂಥಗಳು ಅವರ ಮೇಲೆ ಪ್ರಭಾವ ಬೀರಿದ್ರು, ನಿಮಗೆಲ್ಲ ಗೊತ್ತ. ಆ ದಾಸ್ ಕ್ಯಾಪಿಟಲ್, ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ, ಅವು ಆ ಗ್ರಂಥಗಳಿಂದ ಪ್ರೇರಣೆಗೊಳಗಾದವರು. ಎಷ್ಟೋ ವಿಚಾರಗಳಲ್ಲಿ ಗಾಂಧಿ ತತ್ವಗಳನ್ನು ವಿರೋಧ ಮಾಡಿದರವರು. ಅಂತ ಸುಭಾಷ್ ಚಂದ್ರ ಬೋಸರು 1938ರ ಹರಿಪುರ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರನ್ನ ರಾಷ್ಟ್ರಪಿತ ಅಂತ ಕರೆದ್ರು. ಇಲ್ಲಿ ರಾಷ್ಟ್ರೀಯ ಯೋಜನಾ ಮಂಡಳಿಯನ್ನು ಪ್ರಾರಂಭ ಮಾಡಿದರು. ಇದೇ ಒಂದು ಸಮಾರಂಭದಲ್ಲಿ ಸುಭಾಷ್ ಚಂದ್ರ ಬೋಸರು ಹಿಂದಿ ಭಾಷೆಗೆ ರೋಮನ್ ಲಿಪಿಯನ್ನು ಬಳಕೆ ಮಾಡಿ ಭಾಷಣ ಮಾಡಿದರು. ವೇದಿಕೆ ಮೇಲಿರುವಂತ ಸರ್ವ ಜನರ ವಿಶ್ವಾಸವನ್ನು ತೆಗೆದುಕೊಂಡು ರಾಷ್ಟ್ರದ ಸರಿಸುಮಾರು 8,000 ಕಿಲೋಮೀಟರ್ ಮೈಲು ಅವರು ದೂರ ನಡೀತಾರೆ. ಆ 8,000 ಮೈಲು ಒಂದು ವರ್ಷದಲ್ಲಿ ನಡೆದು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವಲ್ಲಿ ಯಶಸ್ವಿಯಾದರು. ಬಹುತೇಕ 1938ಕ್ಕಿಂತ ಮುಂಚೆ ಕಾಂಗ್ರೆಸ್ ಪಕ್ಷದ ಅಸ್ತಿತ್ವ ಏನಿತ್ತಲ್ಲ ಆ ಸಮಯದಲ್ಲಿ ಅದನ್ನು ಬಡದೆಬ್ಬಿಸುವಂತ ಪ್ರಯತ್ನವನ್ನು ಮಾಡಿದರು. ಯುವಕರನ್ನ ಆಕರ್ಷಣೆ ಮಾಡಿಕೊಂಡ್ರು. ಕಾಂಗ್ರೆಸ್ ಪಕ್ಷಕ್ಕೆ ರೈತರು ಬಂದರು. ಹೆಂಗೆ 1920ರಲ್ಲಿ ಗಾಂಧೀಜಿಯವರ ಅಸಹಕಾರ ಚಳವಳಿಯ ಸಮಯದಲ್ಲಿ ಕಾಂಗ್ರೆಸ್ಸಿನ ಸದಸ್ಯತ್ವ ಅಭಿಯಾನ ಪ್ರಾರಂಭಗೊಂಡ್ರೆ ಎಷ್ಟು ರೂಪಾಯಿ ಅಮೌಂಟ್ ಇಟ್ಟಿದ್ರು ಹೇಳ್ರಿ ನೋಡೋಣ. 1 ಕೋಟಿ ಕೊಡ್ತಾರ? ಕೋಟಿಗೆ ಅಷ್ಟು ಜೀರೋ ಇರ್ತದೆ ಗೊತ್ತಲ್ಲ, 25 ಪೈಸೆ ಅನ್ಬಾರದಪ್ಪ ಹಂಗಲ್ಲ. 25 ಪೈಸೆ ಅಂದ್ರು ಒಂದೇ, ನಾಲ್ಕಣೆ ಅಂದ್ರು ಒಂದೇ. ಯಾರಾದ್ರೂ ಕಾಂಗ್ರೆಸ್ ಪಕ್ಷದ ಅಭಿಯಾನದ ಸದಸ್ಯತ್ವದಲ್ಲಿ ಪಾಲ್ಗೊಳ್ಬೇಕಾದ್ರೆ ಅಥವಾ ಕಾಂಗ್ರೆಸ್ಸಿನ ಸದಸ್ಯ ಆಗ್ಬೇಕಾದ್ರೆ ಗಾಂಧೀಜಿಯವರು ಒಂದು ಮಾತು ಹೇಳಿದ್ರೆ ಏನಂದ್ರೆ 25 ಪೈಸೆ ಅಮೌಂಟ್ ಕೊಡಬೇಕು ಅಥವಾ ನಾಲ್ಕನೇ ಅಮೌಂಟ್ ಕೊಡಬೇಕು. ಕೊಟ್ಟರೆ ಅವ್ರಿಗೊಂದು ID card ಕೊಡ್ತಿದ್ರು, ಒಂದು ವಿಶೇಷವಾಗಿರುವಂಥ ಟೋಪಿ ಕೊಡ್ತಿದ್ರು, ಆಮೇಲೆ ಅವ್ರಿಗೊಂದು ವಿಶೇಷವಾದಂಥ ಸ್ವೀಟ್ ಪ್ಯಾಕೇಜ್ ಕೊಡ್ತಿದ್ರು. 3 ವಸ್ತುಗಳು, ಒಂದು ಸ್ವೀಟ್ ಪ್ಯಾಕೇಜ, ಒಂದು ಟೋಪಿ, ಒಂದು ID card. ಯಾರು ಕಾಂಗ್ರೆಸ್ಸಿನ ಸದಸ್ಯತ್ವ ಆಗ್ಬೇಕಾದ್ರೆ 25 ಪೈಸೆ ಅಷ್ಟೇ. ಆದರೆ ಅದನ್ನ ಸುಭಾಷ್ ಚಂದ್ರ ಬೋಸರು ಮರುಕಳಿಸ್ತಾರೆ. ಸುಭಾಷ್ ಚಂದ್ರ ಬೋಸರು 1 ರೂಪಾಯಿ ಏರಿಸ್ತಾರೆ ಅದನ್ನು. ಇದು ಕ್ವಶನ್ ಆಗಿದೆ ನೋಡಿ UPSC. 1 ರೂಪಾಯಿ. 1938ರ ಹರಿಪುರ ಕಾಂಗ್ರೆಸ್ ಅಧಿವೇಶನದಲ್ಲಿ ಸದಸ್ಯತ್ವ ಅಭಿಯಾನಕ್ಕೆ ಯಾರಾದ್ರೂ ಕಾಂಗ್ರೆಸ್ಸಿನ ಸದಸ್ಯರಾಗಬೇಕಾದ್ರೆ 1 ರೂಪಾಯಿ ಕೊಡಬೇಕು.
1 ರೂಪಾಯಿ ಅಲ್ಲಿ ವಿಶೇಷ ಏನಂತಂದ್ರೆ 4 ವಸ್ತುಗಳು, ಒಂದು ಟೋಪಿ, ಇನ್ನೊಂದು ID card, ಒಂದು ಸ್ವೀಟ್ ಬಾಕ್ಸ್, ಮತ್ತೆ 1885ರಿಂದ 1938ರವರೆಗೆ ಆ ಕಾಂಗ್ರೆಸ್ಸಿನ ಅಭಿಯಾನದಲ್ಲಿ ಕೈಗೊಂಡಿರ್ತಕ್ಕಂಥ ನಿರ್ಧಾರಗಳನ್ನು ಒಳಗೊಂಡ ಒಂದು ಪುಸ್ತಕ, ಒಂದು ನೋಟ್ಸ್. ಆ ನೋಟ್ಸ್ ಅವ್ರಿಗೆ ಕೊಡ್ತಿದ್ರು ನಮ್ಮ ಕಾಂಗ್ರೆಸ್ಸಿನ ಗುರಿ ಏನು ಅಂತೇಳಿ. 4 ಅಂಶಗಳು ನೆನ್ಪಿಡ್ರಿ, ವೆರಿ ಇಂಪಾರ್ಟೆಂಟ್. ನಗ್ತಾರ ಬರೇ ನಗಲಾಕ್ ರೆಡಿ. ಎಸ್, ಹಾಗಾದ್ರೆ 1938ರ ಹರಿಪುರ ಕಾಂಗ್ರೆಸ್ ಅಧಿವೇಶನದ ನಂತರ ಗಾಂಧಿ ಒಂಥರ ಕಾಂಗ್ರೆಸ್ ಪಕ್ಷಕ್ಕೆ, ಸಾರಿ ಸುಭಾಷ್ ಚಂದ್ರ ಬೋಸ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆಕ್ಸಿಜನ್ ಕೊಡುವಂತ ಪ್ರಯತ್ನವನ್ನು ಮಾಡಿದರು. ಆ ಒಂದು ಪಕ್ಷ ಮತ್ತೆ ಬಲಿಷ್ಠವಾಗಿ ಬೆಳೀತು. ಇದು ಹೆಚ್ಚು ಕಡಿಮೆ ಗಾಂಧೀಜಿಯವರಲ್ಲಿ ಒಂದು ಆಂತರಿಕವಾಗಿರುವಂತ ವೈಮನಸ್ಸು ಮೂಡಿತವನು ಅಂತೇಳಿ ನಾವು ಅನ್ಕೋತೀವಿ. ಅವ್ರು ಏನೇನು ಮಾಡ್ರಿ ಯಾರಿಗೂ ಗೊತ್ತದು, ಸುಮ್ಮನೆ ನಾವು ಅನ್ಕೊಂಡು ಇತಿಹಾಸ ಹೇಳೋದು ಅಷ್ಟೇ, ಅವ್ರು ಏನೇನು ಬರೆದ್ರಲ್ಲ ಆ ಎಲ್ಲ ಅಂಶಗಳನ್ನ. ಹಾಗಾದ್ರೆ 1939ರ ಈ ತ್ರಿಪುರಾ ಕಾಂಗ್ರೆಸ್ ಅಧಿವೇಶನ ಇದೆಯಲ್ಲ, ತ್ರಿಪುರಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಬೇಕು, ಅದೇ ಸಮಸ್ಯೆ. 1939ರ ತ್ರಿಪುರಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಸುಭಾಷ್ ಚಂದ್ರ ಬೋಸರ ಆಗಬಾರದು ಅಂತ ಗಾಂಧಿ ಅಪೇಕ್ಷೆ. ಗಾಂಧಿ ಏನು ವಿಚಾರ ಮಾಡಿದ್ರು, ಇಲ್ಲ ಸುಭಾಷ್ ಚಂದ್ರ ಬೋಸರಿಗೆ ಅವಕಾಶ ಕೊಡಂಗಿಲ್ಲ, ಗಾಂಧಿ ಟೀಮ್ ಏನಿತ್ತಲ್ಲ ಅವ್ರ ಬೆಂಬಲಿಗರು ಸುಭಾಷ್ ಚಂದ್ರ ಬೋಸರಿಗೆ ಕೊಡೋದು ಬೇಡ ಅಂತ. ಮತ್ತೆ ಏನು ಮಾಡೋದು, ಯುವಕರೆಲ್ಲ ಏನಂದ್ರು, ಈ 1 ರೂಪಾಯಿ ಕೊಟ್ಟವರು ಅಥವಾ ಅವ್ರ ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿ ಸಭೆ ಸೇರಿತದು, ಅವರೆಲ್ಲ ಏನಂದ್ರು, ಇಲ್ಲ ಸುಭಾಷ್ ಚಂದ್ರ ಬೋಸರೇ ಆಗಬೇಕು ಅಂತ. ಅವಾಗ ಒಂದು ಚರ್ಚೆ ಪ್ರಾರಂಭ ಆಗ್ತದೆ ಕಾಂಗ್ರೆಸ್ ಪಕ್ಷದಲ್ಲಿ, ಏನು ಅಂದ್ರೆ ಚುನಾವಣೆಗಳು ನಡೀಲಿ ಅಂತ. ನನ್ನ ಪ್ರಕಾರ 1919ರಿಂದ 1939ರವರೆಗೆ ಗಾಂಧಿ ಯಾರ ಕಡೆ ಬಟ್ ಮಾಡಿ ತೋರಿಸ್ತಾರಲ್ಲ ಅವರೇ ಕಾಂಗ್ರೆಸ್ನ ಅಧ್ಯಕ್ಷ ಆಗ್ಬೇಕು, ಅಷ್ಟು ತಾಕತ್ ಗಾಂಧಿಗೆ. ಇನ್ನೊಂದ್ಸರಿ ಕೇಳಿಸ್ಕೊರಿ, 1919ರಿಂದ 1939ರವರೆಗೆ ಗಾಂಧಿ ಯಾರ ಕಡೆ ಬಟ್ ಮಾಡಿ ತೋರಿಸ್ತಾರಲ್ಲ ಅವರೇ ಕಾಂಗ್ರೆಸ್ನ ಅಧ್ಯಕ್ಷ ಆಗ್ಬೇಕು, ಅಷ್ಟು ತಾಕತ್, ಅಷ್ಟು ಆ ಪಕ್ಷದ ಮೇಲೆ ಆಮೇಲೆ ನಾಯಕರ ಮೇಲೆ ಅಷ್ಟು ಹಿಡಿತವನ್ನು ಸಾಧಿಸ್ಕೊಂಡ್ ಬಂದಿದ್ರು. 1939ರ ಆ ತ್ರಿಪುರಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಚುನಾವಣೆಗಳು ಜರುಗ್ತವೆ. ಚುನಾವಣೆಗೆ ಯಾರು ನಿಲ್ಲಿಸಬೇಕು? ಅವಾಗ ಗಾಂಧಿ ಏನಂತಾರಂದ್ರೆ, ನನ್ನ ಪರವಾಗಿ ನೀ ನಿಲ್ಲು. ಯಾರು? ಪಟ್ಟಾಭಿ ಸೀತಾರಾಮಯ್ಯ. ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನಕ್ಕಾಗಿ ಸುಭಾಷ್ ಚಂದ್ರ ಬೋಸರ ವಿರುದ್ಧ ಪಟ್ಟಾಭಿ ಸೀತಾರಾಮಯ್ಯವರು ಎಲೆಕ್ಷನ್ ನಿಂತು ಹೆಂಗ್ ಸೋತ್ರ ಅಂದ್ರೆ ಠೇವಣಿ ಕಳ್ಕೊಂಡು ಹೋದ್ರು. ಮೂಲ ಕಾರ್ಯಕರ್ತರಂತಿದ್ರು, ಅವ್ರಿಗೆ ವೋಟಿಂಗ್ ಪವರ್ ಕೊಟ್ಟಿದ್ರು. ಆಮೇಲೆ 15 ಜನ ಕಾಂಗ್ರೆಸ್ಸಿನ ಕಾರ್ಯಕಾರಿಣಿ ಸದಸ್ಯರಿದ್ರು. ಆ 15 ಜನರಲ್ಲಿ ಬಹುತೇಕ ಗಾಂಧಿ ಪರವಾಗಿ 12 ಜನ ಇದ್ರು, ಬರೇ 3 ಜನ ಸುಭಾಷ್ ಚಂದ್ರ ಬೋಸರ ಪರವಾಗಿದ್ರು. ಕಾರ್ಯಕಾರಿಣಿ ಸದಸ್ಯತ್ವದ ಬಗ್ಗೆ ಹೇಳ್ತಾ ಇದ್ದೆ ನಾನು. ಆ ವೋಟಿಂಗ್ ಪವರದಲ್ಲಿ ಯುವಕರು ಮತ್ತೆ ವಯೋವೃದ್ಧರು ಮತ್ತೆ ಆ ಸುಭಾಷ್ ಚಂದ್ರ ಬೋಸರಿಗೆ ಹೆಂಗ ಸಪೋರ್ಟ್ ಕೊಟ್ರು ಅಂದ್ರೆ, ಈ ಪಟ್ಟಾಭಿ ಸೀತಾರಾಮಯ್ಯವರು ಠೇವಣಿ ಕಳ್ಕೊಂಡು ಹೋಗ್ಬಿಡ್ತಾರೆ. ಠೇವಣಿ ಕಳ್ಕೊಂಡು ಹೋಗಿ ಪಟ್ಟಾಭಿ ಸೀತಾರಾಮಯ್ಯವರು ಗಾಂಧಿ ಹೇಳ್ತಾರೆ, ಬ್ಯಾಡ ಅಂದ್ರು ಎಲೆಕ್ಷನ್ ನಿಲ್ಲಿಸಿದೆ, ನಾವು ಅಲ್ಲಿ ಅಂದಿದ್ದೆ, ನನ್ನ ಪರಿಸ್ಥಿತಿ ಹೆಂಗಾಗ್ಯದ, ಈಗ ಯಾರು ನನ್ನ ಕಾಳಜಿ ಮಾಡಬಹುದು, ಯಾರು ನನ್ನ ಮಾತಾಡಿಸ್ತಾರ? ಅವಾಗ ಗಾಂಧಿ ಎಮೋಷನಲ್ ಆಗಿ ಏನಂತಾರಂದ್ರೆ ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಆ ಪತ್ರಿಕಾಗೋಷ್ಠಿಯನ್ನು ಕರೆದು ಏನ್ ಹೇಳಿದ್ರಂದ್ರೆ, ಇದು ಪಟ್ಟಾಭಿ ಸೀತಾರಾಮಯ್ಯವರ ಸೋಲಲ್ಲ. ಅವ್ರು ಹೇಳಿದಂತ ಮಾತೇನದು, ಇದು ಪಟ್ಟಾಭಿ ಸೀತಾರಾಮಯ್ಯವರ ಸೋಲಲ್ಲ, ಬದಲಾಗಿ ವೈಯಕ್ತಿಕವಾದ ನನ್ನ ಸೋಲು, ನಾನೇ ಸೋತೀನಿ ಅಂತ ತಿಳ್ಕೊರಿ.
1938ರ ತ್ರಿಪುರಾ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಜರುಗ್ತವೆ. ಸುಭಾಷ್ ಚಂದ್ರ ಬೋಸರ ವಿರುದ್ಧ ಪಟ್ಟಾಭಿ ಸೀತಾರಾಮ್ ಅವರು ಎಲೆಕ್ಷನ್ ನಿಲ್ತಾರೆ. ಬಹುಮತದಿಂದ ಆಯ್ಕೆಯಾಗಿರುವಂತ ಸುಭಾಷ್ ಚಂದ್ರ ಬೋಸರ ಆಯ್ಕೆ ಆಗ್ತಾರೆ. ಆಗ ಗಾಂಧಿ ಅವರು ಹೇಳಿದಂತ ಮಾತೇನೆಂದ್ರೆ, ಇಲ್ಲ, ಇದು ನನ್ನ ಸೋಲು, ಯಾಕೆ ಬೇಕಪ್ಪ, ನಾ ಏನು ಹೆಚ್ಚಿಗೆ ಮಾತಾಡಂಗಿಲ್ಲ. ಪಟ್ಟಾಭಿ ಸೀತಾರಾಮ್ ಅವರು ಸೋಲ್ತಾರೆ, ಗಾಂಧೀಜಿಯವರು ಸೋಲನ್ನು ಒಪ್ಕೋತಾರೆ. ಒಪ್ಕೊಂಡ ನಂತರ ವಿಶೇಷ ಏನು ಗೊತ್ತಾ? ಕಾಂಗ್ರೆಸ್ಸಿನ ಕಾರ್ಯಕಾರಿಣಿ ಸಮಿತಿಯಲ್ಲಿ ಸುಭಾಷ್ ಚಂದ್ರ ಬೋಸರನ್ನು ವಿರೋಧಿಸಿ 15 ಜನರಲ್ಲಿ 12 ಜನರು ಏನ್ ಮಾಡ್ತಾರೆ ಅಂದ್ರೆ, ಟೋಟಲ್ 15 ಜನರು ಅಂದ್ರೆ 3 ಜನ ಅವ್ರಿಗೆ ಸಪೋರ್ಟ್ ಕೊಡ್ತಾರೆ, 12 ಜನರು ರಾಜೀನಾಮೆ ಕೊಟ್ಟು ಬಿಡ್ತಾರೆ. 12 ಜನ ರಾಜೀನಾಮೆ ಇಲ್ಲ, ನಮ್ಮ ಸುಭಾಷ್ ಚಂದ್ರ ಬೋಸರು ಬೇಕಾಗಿಲ್ಲ. ಅವಾಗ ಸುಭಾಷ್ ಚಂದ್ರ ಬೋಸರು ಅಂತಾರೆ, ನಾ ನಿಮ್ಗೆ ಅಂದಿನಿ, ನಿಮ್ಗೆ ಆಡಿನಿ, ರಾಷ್ಟ್ರದ ಜನತೆ ಯುವಕರು ನನಗೆ ಓಟ್ ಹಾಕ್ಯಾರ, ಡೈರೆಕ್ಟ್ ಹೋಗಿ ಗಾಂಧೀಜಿಗೆ ಭೇಟಿ ಆಗ್ಬೇಕಂತಾರೆ, ಗಾಂಧೀಜಿ ಕೂಡ ಮುಖ ತೋರ್ಸಕ್ ರೆಡಿ ಇಲ್ಲ, ಅವ್ರಿಗೆ ಭೇಟಿ ಆಗಕ್ ರೆಡಿ ಇಲ್ಲ. ಎಲ್ಲೋ ಒಂದ್ ಕಡೆ ಸುಭಾಷ್ ಚಂದ್ರ ಬೋಸರ ಮನಸ್ಸಿಗೆ ನೋವಾಗ್ತದೆ. ನೋವಾಗಿ ಸುಭಾಷ್ ಚಂದ್ರ ಬೋಸರೇ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಡ್ತಾರೆ. ಬೇಡ, ಈ ತರ ನಾನು ಕಾಂಗ್ರೆಸ್ಸಿನ ಅಧ್ಯಕ್ಷೆಯಾಗಿ ಮುಂದುವರೆದರೆ ಇದು ರಾಷ್ಟ್ರದ ಸ್ವತಂತ್ರ ಹೋರಾಟಕ್ಕೆ ಧಕ್ಕೆ ಆಗ್ತದೆ, ನನ್ನ ಒಬ್ಬನಿಂದ ರಾಷ್ಟ್ರದ ಹೋರಾಟಕ್ಕೆ ಧಕ್ಕೆ ಆಗಬಾರದು, ಕಾಂಗ್ರೆಸ್ ಪಕ್ಷಕ್ಕೆ ಏನು ಧಕ್ಕೆ ಆಗಬಾರದು ಅಂತ ತಿಳ್ಕೊಂಡು ಆಗಿನ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ದೊಡ್ಡ ಮಟ್ಟದಲ್ಲಿ ಬೆಳೆದಿತ್ತು, ನಾನು ಬೆಳೆಸಿದ ಪಕ್ಷಕ್ಕೆ ತೊಂದರೆ ಆಗಬಾರದು ಅಂತೇಳಿ ಸ್ವತಃ ಸುಭಾಷ್ ಚಂದ್ರ ಬೋಸರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ. ಹುದ್ದೆಗೆ ರಾಜೀನಾಮೆ ಕೊಟ್ಟ ಮಾರನೇ ದಿನ, ನೆನಪಿರಲಿ, ಮಾರನೇ ದಿನನೇ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಧ್ಯಕ್ಷರಾದರು. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ 1939ರ ಆ ತ್ರಿಪುರಾ ಕಾಂಗ್ರೆಸ್ ಅಧಿವೇಶನ ಏನಿದೆಯಲ್ಲ ಅದರ ಕಾಯಂ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಇವರನ್ನ ಬಿಹಾರದ ಮಹಾತ್ಮ ಗಾಂಧಿ ಅಂತ ಕರೀತಾರೆ. ಬಿಹಾರದ ಮಹಾತ್ಮ ಯಾರಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. 1939 ಜೂನ್ 22ರಂದು ಸುಭಾಷ್ ಚಂದ್ರ ಬೋಸ್ ಯಾವಾಗ ಕಾಂಗ್ರೆಸ್ ಪಕ್ಷದಿಂದ ಹೊರಗೆ ಬಂದರೋ, ಬಂದು ಫಾರ್ವರ್ಡ್ ಬ್ಲಾಕ್ ಅನ್ನುವಂಥ ಒಂದು ಪಕ್ಷವನ್ನು ಪ್ರಾರಂಭ ಮಾಡ್ತಾರೆ. ಬಟ್ ಒಂದು ವಿಶೇಷ ಏನಂತಂದ್ರೆ, ಬಾಲಗಂಗಾಧರ ತಿಲಕರ ಮೇಲೆ ಯಾವ ತರದ ಇಲ್ಲ ಸಲ್ಲದ ಕೇಸುಗಳನ್ನ ಹಾಕಿದಾರಲ್ಲ, ಹಂಗ ಸುಭಾಷ್ ಚಂದ್ರ ಬೋಸರ ಮೇಲೆ ಇಲ್ಲ ಸಲ್ಲದ ಕೇಸ್ ಹಾಕ್ತಾರೆ. ಸುಭಾಷ್ ಚಂದ್ರ ಬೋಸರ ಮೇಲೆ ಇಲ್ಲ ಸಲ್ಲದ ಕೇಸುಗಳನ್ನು ಹಾಕಿ ಅವರನ್ನ ಕಲ್ಕತ್ತಾದ ಗೃಹ ಬಂಧನದಲ್ಲಿ ಇಟ್ಟರು. ನಿಮ್ಗೆಲ್ಲ ಗೊತ್ತದ. ಅವ್ರಂತಾರೆ, ನಾನು ICS exam pass, ಅವರು ICS exam pass ಮಾಡಿದ್ರು ಸುಭಾಷ್, 4ನೇ ರ್ಯಾಂಕ್ ಅದು ಇಂಗ್ಲೆಂಡ್ ದೇಶದ ಜೊತೆಯಲ್ಲಿ ಎಕ್ಸಾಮ್ ಬರೋದು, ಅಷ್ಟು ಪ್ರತಿಭಾವಂತರವರು. ಜೈಲ್ನಾಗ ಇದ್ಕೊಂಡು ಕಲ್ಕತ್ತಾದ ಮೇಯರ್ ಆದವರು ಅವರು. ಕಲ್ಕತ್ತಾದ ಮೊದಲ ಮೇಯರ್ ಯಾರಂದ್ರೆ CR ದಾಸರು. CR ದಾಸರ ಖಾಸಗಿ ಕಾರ್ಯದರ್ಶಿಗಳಾಗಿ ಸೇವೆ ಮಾಡಿದವರು. ಕಲ್ಕತ್ತಾದ ಎಲೆಕ್ಷನ್ ಏನು ಜೈಲ್ನಾಗ ಇದ್ಕೊಂಡು ಕಲ್ಕತ್ತಾದ ಮೇಯರ್ ಆಗಿ ಆಯ್ಕೆಯಾದವರು ಸುಭಾಷ್ ಚಂದ್ರ ಬೋಸ್. ಅಂತ ಒಬ್ಬ ಪ್ರತಿಭಾವಂತ ಹೋರಾಟಗಾರರನ್ನ ಇಲ್ಲ ಸಲ್ಲದ ಕೇಸುಗಳನ್ನು ಹಾಕಿ ಅವರನ್ನ ಕಲ್ಕತ್ತಾದ ಗೃಹ ಬಂಧನದಲ್ಲಿ ಇಡ್ತಾರೆ.
ವಿ.ಡಿ. ಸಾವರ್ಕರ್, ಕಲ್ಕತ್ತಾದ ಪ್ರಮುಖ ನಾಯಕರ ಮಾತುಗಳನ್ನು ಕೇಳಿ ಅವರು ಗೃಹ ಬಂಧನದಿಂದ ಹೊರಗೆ ಬಂದು ವರ್ಲುಂಡೋ ಮಸುಂಡೋ ಅನ್ನುವಂಥ ವ್ಯಕ್ತಿಯ ಸಹಾಯವನ್ನು ಪಡ್ಕೊಂಡು ಜರ್ಮನಿ ದೇಶಕ್ಕೆ ಹೋಗ್ತಾರೆ. ಹಿಟ್ಲರ್ಗೆ ಭೇಟಿ ಆಗ್ತಾರೆ. ಆ ಹಿಟ್ಲರ್ಗೆ ಭೇಟಿಯಾಗಿ ಅಲ್ಲಿ ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಭಾರತೀಯರು ಸೆರೆ ಸಿಕ್ಕಂತ ಭಾರತೀಯರನ್ನು ಒಂದುಗೂಡಿಸಿ ಒಂದು ಜೈ ಹಿಂದ್ ಅನ್ನುವಂಥ ಒಂದು ವಿಶಿಷ್ಟವಾದ ಸಂಘಟನೆಗೆ ಚಾಲನೆ ಕೊಡಬೇಕನ್ನುವಂಥ ಪ್ರಯತ್ನವನ್ನು ಮಾಡಿದರು. ಬರ್ಲಿನ್ ಎಂಬ ಸ್ಥಳದಲ್ಲಿ ರೇಡಿಯೋ ಬಾನುಲಿ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳ್ತಾರೆ, ನನಗೆ ರಕ್ತ ಕೊಡಿ, ನಾನು ನಿಮ್ಗೆ ಸ್ವತಂತ್ರ ಕೊಡ್ತೀನಿ, ದೆಹಲಿಯ ದಾರಿ ಇನ್ನೂ ದೂರ ಇದೆ, ನಾ ಬರ್ತೀನಿ ಭಾರತ ದೇಶಕ್ಕೆ, ನಾ ಎಲ್ಲಿ ಹೋಗಿಲ್ಲ, ನಾನು ಜರ್ಮನ್ ದೇಶದಲ್ಲಿ ಇದ್ದೀನಿ ಅಂತೇಳಿ ಅವ್ರು ಹೇಳ್ತಾರೆ. ಅದಾದ ನಂತರ ಅವರನ್ನ ಜಪಾನ್ ದೇಶಕ್ಕೆ ಯಾರು ರಾಸ್ ಬಿಹಾರಿ ಬೋಸ್ ಮತ್ತು ಕ್ಯಾಪ್ಟನ್ ಮೋಹನ್ ಸಿಂಗ್ ಅನ್ನುವಂಥ ವ್ಯಕ್ತಿ ಇವರನ್ನ ಆಹ್ವಾನ ಮಾಡ್ತಾರೆ. ಬರಬೇಕು, ನೀವು ಸಿಂಗಾಪುರಕ್ಕೆ ಬರಬೇಕು, ಇಲ್ಲಿ ದೊಡ್ಡ ಸೈನ್ಯವನ್ನು ಕಟ್ಟಿವೆ ಅಂತ ತಿಳ್ಕೊಂಡು. ಕ್ವಶನ್ ಆಗಿದೆ, ಇಂಡಿಯನ್ ನ್ಯಾಷನಲ್ ಆರ್ಮಿ ಸ್ಥಾಪನೆಯಾದ ಸ್ಥಳ ಯಾವುದು? ಸಿಂಗಾಪುರ್. ಆ ಸಿಂಗಾಪುರಕ್ಕೆ ಸುಭಾಷ್ ಚಂದ್ರ ಬೋಸರನ್ನು ಕರೆಸಿಕೊಂಡವರು ಯಾರು ಅಂದ್ರೆ ರಾಸ್ ಬಿಹಾರಿ ಬೋಸ್. ಇಂಡಿಯನ್ ಇಂಡಿಪೆಂಡೆಂಟ್ ಪಕ್ಷವನ್ನು ಸ್ಥಾಪನೆ ಮಾಡಿದವರು ಅವರು. 1912ರ ದೆಹಲಿ ಪಿತೂರಿಯಲ್ಲಿ ಪಾಲ್ಗೊಂಡವರು ಅವರು. ರಾಸ್ ಬಿಹಾರಿ ಬೋಸ್ ಮತ್ತು ಸಚಿನ್ ಸನ್ಯಾಲ್ ಅನ್ನುವಂಥ ವ್ಯಕ್ತಿ ಲಾರ್ಡ್ ಹಾರ್ಡಿಂಜ್ ಟೂನ ಮೇಲೆ ಬಾಂಬ್ ಹಾಕ್ಲಾಕ್ ಮುಂದಾಗಿದ್ರು. ಪೊಲೀಸರನ್ನು ಬಂಧಿಸುವ ಸಮಯದಲ್ಲಿ ತಪ್ಪಿಸಿಕೊಂಡು ಜಪಾನ್ ದೇಶಕ್ಕೆ ಬರ್ತಾರೆ. ಆ ರಾಸ್ ಬಿಹಾರಿ ಬೋಸ್ ಮತ್ತು ಕ್ಯಾಪ್ಟನ್ ಮೋಹನ್ ಸಿಂಗ್ ಅನ್ನುವಂಥ ವ್ಯಕ್ತಿ ಸುಭಾಷ್ ಚಂದ್ರ ಬೋಸರನ್ನ ಸಿಂಗಾಪುರಕ್ಕೆ ಕರೆದು ಅಲ್ಲಿ 4 ಪಡೆಗಳನ್ನ ಮಾಡ್ತಾರೆ. ಒಂದು ನೆಹರು, ಗಾಂಧಿ, ಆಮೇಲೆ ಇನ್ನೊಂದು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಇನ್ನೊಂದು ಸಂಘಟನೆ ಹೆಸರೇನು ಅಂತಂದ್ರೆ ಅದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತೇಳಿ. ಆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸಂಘಟನೆಯ ನಾಯಕರಾದವರು ಯಾರಂದ್ರೆ ಕ್ಯಾಪ್ಟನ್ ಲಕ್ಷ್ಮೀ ಸೆಗಲ್ ಅನ್ನುವಂಥ ಹೆಣ್ಣು ಮಗಳು. ಈ 3 ಪಡೆಗಳ ನಾಯಕರಾಗಿ ಕ್ಯಾಪ್ಟನ್ ಮೋಹನ್ ಸಿಂಗರ್ ಆಯ್ಕೆ ಆಗ್ತಾರೆ. ಹಾಗಾದ್ರೆ ಅದಕ್ಕೆ INC ಅಂತ ಹೆಸರು ಕೊಟ್ಟವ್ರು ಯಾರು ಅಂತ ಕ್ವಶನ್ ಆಗಿದೆ. ಎಲ್ಲಿ ಸ್ಥಾಪನೆಯಾಗಿದೆ? ಸಿಂಗಾಪುರ್. ಅದಕ್ಕೆ INC ಅಂತ ಹೆಸರು ಕೊಟ್ಟವರು ಕ್ಯಾಪ್ಟನ್ ಮೋಹನ್ ಸಿಂಗ್. ಹಾಗಾದ್ರೆ INC ಅನ್ನ ಆಜಾದ್ ಹಿಂದ್ ಫೌಜ್ ಅಂತ ಕರೆದವರು ಸುಭಾಷ್ ಚಂದ್ರ ಬೋಸ್. ಇವೆಲ್ಲ ಎಕ್ಸಾಮ್ ಕ್ವಶನ್ ಆಗಿದೆ. ಅಂತ ದೊಡ್ಡ ಪಡೆ ಸರ್, ಅವರೆಲ್ಲ ಯಾರ್ರಿ ಅಂದ್ರ 1939 ಸೆಕೆಂಡ್ ವರ್ಲ್ಡ್ ವಾರ್ ಏನು ಸ್ಟಾರ್ಟ್ ಆಗಿತ್ತಲ್ಲ, 1939ರ ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಭಾರತದಿಂದ ಇಂಗ್ಲೆಂಡದ ಪರವಾಗಿ ಹೋರಾಟಕ್ಕೆ ಹೋದವರು ಅವರು. ಆ ಹೋರಾಟಕ್ಕೆ ಹೋದಾಗ ಮಿತ್ರ ಪಡೆಗಳ ಪರವಾಗಿ ಹೋರಾಟಕ್ಕೆ ಹೋಗ್ತಾರ ಅವರು. ಶತ್ರು ಪಡೆ ಅಂತಿತ್ತು. ಆ ಶತ್ರು ಪಡೆ ಯಾವುದು? ಒಂದು ಜರ್ಮನಿ, ಇನ್ನೊಂದು ಇಟಲಿ, ಇನ್ನೊಂದು ಜಪಾನ್. ಜಪಾನ್, ಇಟಲಿ ಮತ್ತು ಜರ್ಮನಿ, ಈ ಮೂರು ಪಡೆಗಳನ್ನ ಆಕ್ಸಿಸ್ ಪಡೆ ಅಂತ ಕರೀತಾರೆ. ಇದು 2017ರ KS question. ಈ ಮೂರು ಪಡೆಗಳು, ಆ ಮೂರು ಪಡೆಗಳಲ್ಲಿ ಒಬ್ರು ಜರ್ಮನಿ ಹಿಟ್ಲರ್, ಇಟಲಿಯ ಮುಸ್ಸೋಲಿನಿ, ಜಪಾನಿನ ಹಿರೋಹಿಟೋ. ಇವು ಮೂರು ಜನ ಸರ್ವಾಧಿಕಾರಿಗಳು. ಇವರು ಜಗತ್ತಿನ ಶ್ರೇಷ್ಠ ಸರ್ವಾಧಿಕಾರಿಗಳು, ಯಾರಿಗೂ ಅಂಜವ್ರಲ್ಲ ಇವರು. ಎಂತೆಂಥ ಬಾಂಬುಗಳು. ಸೆಕೆಂಡ್ ವರ್ಲ್ಡ್ ವಾರ್ ಅಂದ್ರೆ, ಎರಡನೇ ಜಾಗತಿಕ ಮಹಾಯುದ್ಧ ಅಂದ್ರೆ ಖಡ್ಗ, ಕೊಳ್ಳಿ, ಬಡಿಗಿ, ಖಾರ, ಉಪ್ಪ, ಬೆಳ್ಳುಳ್ಳಿ, ಮೆಣಸಿನಕಾಯಿಯಿಂದ ನಡೆದ ಯುದ್ಧಗಳಲ್ಲ ಇವು. ತಾಳಿ ಕೊಟ್ಟಿ ರಕ್ಕಸಿಗೆ ತಂಗಡಿಗೆ ಯುದ್ಧ, ತಾಳಿ ಯಾವುದು ಪ್ಲಾಸ್ಟಿಕ್ ಅದನ ಬಕ್ಸರ್ ಕದನ ಅಲ್ಲ, ಟರ್ಫೇಡ್ಗಳು, ಯುದ್ಧ ವಿಮಾನಗಳು.
ಯುದ್ಧ ವಿಮಾನಗಳನ್ನ, ಟರ್ಫೆಡ್ಗಳನ್ನ, ಅಣುಬಾಂಬ್ಗಳನ್ನು ಬಳಸಿದ್ರು. ಹಿಂದೆಂದೂ ಕಂಡರಿಯಾದಂಥ ಯುದ್ಧಗಳು ಇವು. 1945 ಆಗಸ್ಟ್ 6 ಮತ್ತು 9ರಂದು ಹಿರೋಶಿಮಾ ನಾಗಾಸಾಕಿಯ ಮೇಲೆ ಹಾಕಿದಂಥ ಅಣುಬಾಂಬುಗಳ ಗುರುತು ಇವತ್ತಿಗೆ ಅದ. ಆ ಭಾಗದಲ್ಲಿ ಹುಟ್ಟುವಂಥ ಮಕ್ಕಳು ಕಿರುಡ್ರು ಹುಟ್ಟುತ್ತಾರೆ, ಕುಂಟ್ರು ಹುಟ್ಟುತ್ತಾರೆ, ಅಂಗವೈಕಲ್ಯ ಮಕ್ಕಳು ಜನ್ಮ ತಾಳ್ತಾರೆ. ಆ ಪ್ರದೇಶದಲ್ಲಿ ಇವತ್ತಿಗೂ ಕೂಡ ಏನಾಗ್ತಾ ಇದೆ ಅಂದ್ರೆ ಬೆಳೆ ಬೆಳಕಾಗ್ತಾ ಇಲ್ಲ. ಆ ಪ್ರದೇಶ ಸಂಪೂರ್ಣವಾಗಿ ನಾಶ ಆಗಿದೆ. ಅಂತ ಅಣುಬಾಂಬ್, ಅದು ಎಂತ ಸಣ್ಣ ಸಣ್ಣ ಅಣುಬಾಂಬುಗಳು ಇವತ್ತೇನಾದ್ರು ಸ್ಟಾರ್ಟ್ ಆದ್ರೆ ನಾಲ್ಕನೇ ಜಾಗತಿಕ ಮಹಾಯುದ್ಧ ನಡೆಯಂಗಿಲ್ಲ. ಒಂದು ವೇಳೆ ರಾಜ್ಯ ಮೂರನೇ ಜಾಗತಿಕ ಮಹಾಯುದ್ಧ ನಡೆದ್ರೆ ಬರ್ದಿಟ್ಕೊಂಡ್ಬಿಡು, ನಾಲ್ಕನೇ ಜಾಗತಿಕ ಮಹಾಯುದ್ಧ ನಡೆಯಂಗಿಲ್ಲ. ಯಾಕಂದ್ರೆ ಜನರೇ ಇರಂಗಿಲ್ಲ ಅಂತ. ಇವೆಲ್ಲ ನೋಡಿ, ಉತ್ತರ ಕೊರಿಯಾದ ಅಧ್ಯಕ್ಷ ಇದು ಹೈಡ್ರೋಜನ್ ಬಾಂಬ್ ಕಂಡು ಹಿಡ್ದ. ನಾವು ಮಾತಾಡಿಸಿದ್ರೆ ಹಾಕ್ಲೇನಂತ, ಯಾಕ್ರಿ ಹಾಕ್ತೀನಿ ಸುಮ್ಮ ಹೋಗ್ತಿಲ್ಲ ಅಂತ. ಅಂತಿಂತ ಬಾಂಬ್ ಅವ ಹಾಕಿದ್ರೆ ಏನು ಉಳಿಯಂಗಿಲ್ಲ. ಅಂತಿಂತ ಹೈಡ್ರೋಜನ್ ಬಾಂಬ್ ಅಂದ್ರೆ ವೆರಿ ಡೇಂಜರಸ್. ಬೈಜಿಕ ಸಮ್ಮೇಳನ ನಡೀತದ ಅದ್ರಾಗ, ವಿದಳನಲ್ಲ ಸಮ್ಮೇಳನ, ಸೂರ್ಯನ ಒಳಭಾಗದಲ್ಲಿ ಯಾವ ರೀತಿ ನಡೀತದಲ್ಲ ಆ ತರ ಬಾಂಬ್ಗಳನ್ನು ಕಂಡುಹಿಡದ ನಾವು. ಇರ್ಲಿ, ಈ ನಾನು ಸುಭಾಷ್ ಚಂದ್ರ ಬೋಸ್ರ ಬಗ್ಗೆ ಸಪ್ರೇಟ್ ಆಗಿ ಹೇಳ್ತೀನಿ. ಎಷ್ಟೋ ವಿದ್ಯಾರ್ಥಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಕೇಳಿದ್ದೀರಿ, ಆ ಕ್ಲಾಸ್ ಕೂಡ ಮಾಡ್ತೀನಿ. ಸುಭಾಷ್ ಚಂದ್ರ ಬೋಸ್ರ ಬಗ್ಗೆ ಸಪ್ರೇಟ್ ಆಗಿ ಕ್ಲಾಸ್ ಮಾಡ್ತೀನಿ.